ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಇದೇ ಶನಿವಾರ ಏಪ್ರಿಲ್ ಇಪ್ಪತ್ತು ಚಿಕ್ಕಮಗಳೂರು ನಗರದ ಎಂಜಿ ರಸ್ತೆಯಲ್ಲಿ ಬೃಹತ್ ಸ್ಟ್ರೀಟ್ ಫೆಸ್ಟಿವಲ್ ನಡೆಸಲಾಗುತ್ತೆ ಅಂತ ಜಿಲ್ಲಾ ಪಂಚಾಯಿತಿ ಸಿಇಓ ಹಾಗೂ ಸ್ವೀಪ್ ಸಮಿತಿ ಅಧ್ಯಕ್ಷ ಡಾ ಗೋಪಾಲಕೃಷ್ಣ ತಿಳಿಸಿದರು. ಜಿಲ್ಲಾ ಪಂಚಾಯಿತಿಯ ತಮ್ಮ ಕಚೇರಿಯಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ಶನಿವಾರ ಬೆಳಗ್ಗೆಯಿಂದ ಸಂಜೆಯವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಬೆಳಗ್ಗೆ ಯೋಗ ಹಾಗೂ ಯುವಕರ ಮೆಚ್ಚಿನ ಜುಂಬಾ ಸೇರಿದಂತೆ ಕೇಕ್ ಕ್ಯಾಂಪೇನ್ ಕೂಡ ನಡೆಸಲಾಗುತ್ತೆ ಅಂತ ತಿಳಿಸಿದ ಗೋಪಾಲಕೃಷ್ಣ, ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ಹೇಳಿದರು. ಮತದಾನದ ಶೇಕಡಾವಾರು ಹೆಚ್ಚಿಸಲು ಜಿಲ್ಲಾ ಸ್ವೀಪ್ ಸಮಿತಿ ಈ ಸ್ಟ್ರೀಟ್ ಹಬ್ಬ ಆಚರಿಸಲಾಗುತ್ತಿದ್ದು, ಸಾರ್ವಜನಿಕರು ಎಲ್ಲಾ ಸ್ಪರ್ಧೆಗಳಲ್ಲಿ ಭಾಗಿಯಾಗಬೇಕೆಂದು ಮನವಿ ಮಾಡಿದ್ದು, ನೋಂದಣಿ ಆನ್ಲೈನ್ ಮೂಲಕ ಮಾಡಿಕೊಳ್ಳಬಹುದು ಅಂತ ಮಾಹಿತಿ ನೀಡಿದರು. ಇದೇ ವೇಳೆ ಮತದಾರರನ್ನ ಸೆಳೆಯಲು ಹುಲಿಯ ಮ್ಯಾಸ್ಕ್ಯಾಟ್ ಉಳ್ಳ ಚಿಕ್ಕ ಶೀರ್ಷಿಕೆಯ ಲಾಂಛನ ಬಿಡುಗಡೆ ಮಾಡಿದರು.
ಇದೇ ಇಪ್ಪತ್ತನೇ ತಾರೀಕು ನಮ್ಮ ಜಿಲ್ಲಾ ಸ್ವೀಪ್ ಸಮಿತಿಯ ವತಿಯಿಂದ ಪ್ರಜಾಪ್ರಭುತ್ವದ ಹಬ್ಬ ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಪ್ರಸಿದ್ಧ ರಸ್ತೆಯಾಗಿರುವಂತಹ ಎಮ್ ಜಿ ರೋಡ್ನಲ್ಲಿ ವಿನೂತನವಾದಂತಹ ಒಂದು ಸ್ಟ್ರೀಟ್ ಫೆಸ್ಟಿವಲ್ನ ನಾವು ಮಾಡ್ತಾಯಿದ್ದೀವಿ. ಇದರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳಿರ್ತವೆ. ಉದಾಹರಣೆಗೆ ಬೆಳಗ್ಗೆ ಯೋಗದಿಂದ ಶುರು ಮಾಡಿ ಮುದ್ದೆ ತಿನ್ನುವಂಥ ಸ್ಪರ್ಧೆ ಆಗಿರ್ಬೋದು, ತರಕಾರಿ ತಿನ್ನೋ ಸ್ಪರ್ಧೆಗಳಾಗಿರ್ಬೋದು, ಬ್ಯಾಕ್ ವಾಕಿಂಗ್ ರೇಸ್ ಆಗಿರ್ಬೋದು, ಟ್ರೆಷರ್ ಹಂಟ್ ಆಗಿರ್ಬೋದು, ಅದಾದ ನಂತರ ಡಾಗ್ ಶೋ ಆಗಿರ್ಬೋದು, ಸ್ಲೋ ಬೈಕ್ ರೇಸ್, ಈ ರೀತಿ ಯೂತನ್ನು ಸೆಳೆಯುವಂತಹ ಹಾಗೂ ಹಿರಿಯ ವಯಸ್ಕರನ್ನು ಸೆಳೆಯುವಂತಹ ಕಾರ್ಯಕ್ರಮಗಳು ಹಾಗೂ ಮಧ್ಯ ವಯಸ್ಕರನ್ನು ಸಹ ಸೆಳೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು ಹಾಗೂ ಬೇರೆ ರೀತಿಯ ಚಟುವಟಿಕೆಗಳನ್ನ ನಾವು ರೂಪಿಸಿದ್ದೇವೆ. ಎಲ್ಲ ಚಿಕ್ಕಮಗಳೂರಿನ ಜನತೆ, ವಿಶೇಷವಾಗಿ ಚಿಕ್ಕಮಗಳೂರು ಸಿಟಿ ಏನಿದೆ, ಏನು ಕಡಿಮೆ ಮತದಾನ ಆಗಿದೆ ಕಳೆದ ಬಾರಿ, ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಮತದಾನದ ಒಂದು ಜವಾಬ್ದಾರಿಯನ್ನು, ಮಾಹಿತಿಯನ್ನು ಪಡೆದುಕೊಂಡು ಈ ಬಾರಿ ಖಂಡಿತವಾಗ್ಲೂ ಮತದಾನ ಮಾಡ್ತೀರಿ. ಏಪ್ರಿಲ್ ಇಪ್ಪತ್ತಾರರಂದು ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ಏನು ಕಳಿ ಕರಿತೀವಿ ಚುನಾವಣೆ, ಇದರಲ್ಲಿ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮತದಾನ ಮಾಡ್ತೀರಿ ಅನ್ನೋ ಒಂದು ದೃಢ ವಿಶ್ವಾಸದೊಂದಿಗೆ ನಾನು ಮತ್ತೊಮ್ಮೆ ತಮ್ಮನ್ನೆಲ್ಲರನ್ನೂ ಆಹ್ವಾನಿಸ್ತಿದ್ದೇನೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಇವನು ನಮ್ಮ ಪ್ರೀತಿಯ ಚಿಕ್ಕ ಚಿಕ್ಕಮಗಳೂರ ನಮ್ಮ ಲೋಕಸಭಾ ಚುನಾವಣೆ ಏನಿದೆ, ಹಾಸನ ಲೋಕಸಭಾ ಕ್ಷೇತ್ರಕ್ಕಾಗಿರ್ಬೋದು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕಾಗಿರ್ಬೋದು, ಎರಡಕ್ಕೂ ನಮ್ಮ ಜಿಲ್ಲೆಗೆ ಚಿಕ್ಕ ನಮ್ಮ ಲಾಂಛನ ಮ್ಯಾಸ್ಕಾಟ್. ತುಂಬಾ ಸದ್ದು ಮಾಡ್ತಾಯಿದ್ದಾನೆ ಚಿಕ್ಕ, ಎಲ್ಲ ರೀತಿಯ ಜನರನ್ನು ಮುಟ್ಟಿದ್ದಾನೆ ಚಿಕ್ಕ. ಆ್ಯಂಡ್ ತಾವುಗಳು ಯಾರು ಇಪ್ಪತ್ತನೇ ತಾರೀಕು ವಿವಿಧ ಚಟುವಟಿಕೆಗಳಲ್ಲಿ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು ಅಂತ ಇದ್ದೀರಿ, ಇವತ್ತು ತಮಗೆ ನಮ್ಮ ಸಾಮಾಜಿಕ ಜಾಲತಾಣಗಳೇನಿದ್ದಾವೆ ಇದರಲ್ಲಿ ಲಿಂಕ್ಗಳನ್ನ ಬಿಡ್ತೀವಿ. ತಾವು ಅದನ್ನು ಅದರಲ್ಲಿ ತಮ್ಮ ಮಾಹಿತಿ ಎಂಟ್ರಿ ಮಾಡಿ ದಯವಿಟ್ಟು ಬಂದು ಭಾಗವಹಿಸಿ. Depending upon the number of entries, ಎಷ್ಟು ಸ್ಪರ್ಧಾಳುಗಳು ಇದ್ದಾರೆ ಅನ್ನೋದ್ರ ಮೇಲೆ ಆನ್ the spot registrations ಇರ್ತದೆ. ಒಂದಲ್ಲ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಲೇಬೋದು. ಯಾಕೆಂದರೆ ಸುಮಾರು ಹದಿನೈದಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನ ಅವತ್ತಿನ ದಿನ ಮಾಡ್ತಾಯಿದ್ದೀವಿ ಬೆಳಗ್ಗೆಯಿಂದ ಸಂಜೆವರೆಗೂ. ಬೆಳಗಿನ ತಿಂಡಿ, ಮಧ್ಯಾಹ್ನದ ಉಪಹಾರ, ಸಂಜೆಯ ಒಂದು ಸ್ನ್ಯಾಕ್ಸು ಎಲ್ಲನೂ ಸಹ ನಮ್ಮ ಸ್ವೀಪ್ ಸಮಿತಿಯಿಂದನೇ ಸಹ ಆಯೋಜನೆ ಮಾಡಿದ್ದೀವಿ. ಸೊ ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲ ಸಾರ್ವಜನಿಕರು ಬರಬೇಕು ಅಂತ ಹೇಳಿ ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ.